ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Yogi Adityanath ಅವರ ಇತ್ತೀಚಿನ ಕೆಲಸ ಕಾರ್ಯಗಳು ಇಡೀ ದೇಶದ ಗಮನ ಸೆಳಿತಿರೋದು. ಯಾವ ರೀತಿ ಅಭಿವೃದ್ಧಿ ಮಾಡೆಲ್ಲು ಮತ್ತು ನಿರ್ಲಕ್ಷ್ಯತರಿಗೆ ಯಾವ ರೀತಿ ಕೊಡುಗೆ ಅನ್ನೋದನ್ನು ಅವರು ಅತ್ಯಂತ ಮಹತ್ವದ ತೀರ್ಮಾನಗಳ ಮೂಲಕ ಮಾಡಿ ತೋರಿಸ್ತಾ ಇದ್ದಾರೆ. ಅಂಥದ್ದೇ ಅತಿ ದೊಡ್ಡ ಹೆಜ್ಜೆಯೊಂದು ಈಗ UP ಗೌರ್ಮೆಂಟ್ನ ಈ ನಿರ್ಧಾರ ಗಮನ ಸೆಳೀತಾ ಇರೋದು ಮತ್ತು ದೇಶದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿದೆ ಯೋಗಿ ನಿರ್ಧಾರ. ಹಾಗೆ ಯೋಗಿ buldozer ಆಗಾಗ ಸದ್ದು ಮಾಡ್ತಾ ಇರ್ತಿತ್ತು. ಈ ಸಲ ನೋಡಿ buldozer ಹೆಸರು ಹೇಳ್ತಾ ಇದ್ದಂಗೆ ಏನಾಗಿದೆ ಅಂತ ಕಾನೂನು ಬಲವೂ ಸಿಕ್ಕಂತಾಗಿದೆ. ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಯೋಗಿ ಸರ್ಕಾರದ ಈ ಅತ್ಯುನ್ನತವಾದಂಥ ಒಂದು ಮಹತ್ವದ ಕಾರ್ಯ, ಈ ಯೋಜನೆ ಬಗ್ಗೆ ಡೀಟೇಲ್ಸ್ ಇಡ್ತೀವಿ. ಆಮೇಲೆ buldozer ವಿಚಾರಕ್ಕೆ ಬರೋಣ. UP CM Yogi Adityanath ಅವರು ಬಹಳ ದೊಡ್ಡ ದಿವಾಳಿ ಗಿಫ್ಟನ್ನು, ದೀಪಾವಳಿ ಹಬ್ಬದ ಗಿಫ್ಟನ್ನು ಈ ಪೌರ ಕಾರ್ಮಿಕರಿಗೆ ಕೊಟ್ಟಿದ್ದಾರೆ. ನಂಬರ್ 1, 5 ಲಕ್ಷ ಫ್ರೀ ಟ್ರೀಟ್ಮೆಂಟ್ ಆಯುಷ್ಮಾನ್ ಕಾರ್ಡನ್ನು ಎಲ್ಲರಿಗೂ ವಿತರಿಸಿರೋದು ಒಂದು ಮಹತ್ವದ ವಿಷಯ. ಅಷ್ಟೇ ಅಲ್ಲ, Yogi Adityanath ಅವರು ಒಂದು ಹೆಜ್ಜೆ ಮುಂದಕ್ಕಿಟ್ಟು 16,000ದಿಂದ 20,000ದವರೆಗೆ ಡೈರೆಕ್ಟಾಗಿ ಅವರ ಅಕೌಂಟ್ಗೆ ದುಡ್ಡು ಹಾಕೋದು. ಅಂದರೆ ಎಲ್ಲರ ಕೆಲಸಕ್ಕೂ ಒಂದು ಗೌರವ ಇದೆ, ಯಾರೂ ಈ ಸಮಾಜದಲ್ಲಿ ಕಡೆಗಣಿಸಲ್ಪಟ್ಟಿಲ್ಲ ಅನ್ನುವಂಥ ಸಂದೇಶ ಅವರಿಗೆ ಗೌರವ ಸಮರ್ಪಣೆ ಮೂಲಕ ವಾಲ್ಮೀಕಿ ಜಯಂತಿ ದಿನದಂದು ದೊಡ್ಡ ಕ್ರೆಡಿಟನ್ನು ಈ ಸ್ವಚ್ಛತಾ ಕಾರ್ಮಿಕರಿಗೆ ಕೊಟ್ಟರು Yogi Adityanath. ಈ ದೇಶ ಕಟ್ಟುವಲ್ಲಿ, ರಾಜ್ಯ ಕಟ್ಟುವಲ್ಲಿ ಪೌರ ಕಾರ್ಮಿಕರ ಸೇವೆ ಎಷ್ಟು ದೊಡ್ಡದಿದೆ, ಸ್ವಚ್ಛತೆಯೇ ಸೇವೆ ಅನ್ನುವಂಥ ಘೋಷವಾಕ್ಯದಡಿಯಲ್ಲಿ ಅವ್ರಿಗೆ ಜಯಘೋಷವನ್ನು ಮೊಳಗಿಸಿ ಆಮೇಲೆ ಮಹತ್ವದ ಘೋಷಣೆಗಳನ್ನು ಮಾಡಿರೋದು. 16,000ದಿಂದ 20,000 ಡೈರೆಕ್ಟ್ಲಿ ಅವರ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗುವಂಥದ್ದು, 5 ಲಕ್ಷದವರೆಗಿನ ಟ್ರೀಟ್ಮೆಂಟ್ ಆಯುಷ್ಮಾನ್ ಭಾರತ್ ಕಾರ್ಡ್ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು. ಇದು ಬಹಳ ಇಂಪಾರ್ಟೆಂಟ್. ಅವರ ಭವಿಷ್ಯವನ್ನು, ಅವರ ಬದುಕನ್ನು ಬದಲಿಸುವಂಥ ಒಂದು ಸ್ಕೀಮನ್ನು ಈಗ Yogi Adityanath ಅವರು ತರ್ತಾ ಇದ್ದಾರೆ. ಸೊ ಈ ಸ್ವಚ್ಛತಾ ಕಾರ್ಮಿಕರಿಗೆ ಯಾವುದೇ ಸೇಫ್ಟಿ ಇಲ್ಲ, ಅವ್ರಿಗೊಂದು ಗೌರವನೂ ಇಲ್ಲ ಅಂತ ಯಾರೂ ಯೋಚಿಸೋ ಹಾಗಿಲ್ಲ. ಅಂತಹ ಹೆಜ್ಜೆ UP government ಈಗ ತಗೊಳ್ತಿದೆ. ಅಷ್ಟೇ ಅಲ್ಲ, ಅಕಸ್ಮಾತ್ ಏನಾದರೂ ಸಮಸ್ಯೆ ಆದರೆ ಅವ್ರಿಗೆ ಆಕ್ಸಿಡೆಂಟು, ಡಿಸಾಸ್ಟರ್, ಯಾವುದೇ ಬಗೆಯ ಒಂದು ಅನಾಹುತಕ್ಕೀಡಾದರೆ ಅವರ ಬದುಕು 35ರಿಂದ 40 ಲಕ್ಷ ಕಾಂಪನ್ಸೇಷನ್. ಇದು ಬಹಳ ದೊಡ್ಡ ಘೋಷಣೆ. ಯಾಕಂದರೆ ಬೇರೆ ವರ್ಕರ್ಸ್ ಎಲ್ಲ ತಮ್ಮ ಕುಟುಂಬಕ್ಕಾಗಿ ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ಬೋದು, ಈಗಿನ ಕಾಲದಲ್ಲಿ ಅದಂತೂ ಎಲ್ಲರೂ ಮಾಡಿಸ್ತಾರೆ. ಅಥವಾ ಆಸ್ತಿ ಪಾಸ್ತಿ ಸೈಟು ಏನಾದರೂ ಮಾಡಿಬಿಡ್ಬೋದು. ಆದರೆ ಸ್ವಚ್ಛತಾ ಕಾರ್ಮಿಕರ ಬದುಕು ನಡೆಸ್ಕೊಂಡು ಅವ್ರಿಗೆ ಬರೋ ಸಂಬಳದಲ್ಲಿ ನಿಭಾಯಿಸ್ಕೊಂಡು ಹೋಗೋದೇ ಕಷ್ಟ ಇದೆ ಅಲ್ವಾ?
ಸೊ ಅವರ ಬದುಕು ಯಾವ ರೀತಿ ನೋಡಿ, ಅವರಿಲ್ಲದಿದ್ರೂ ಸೇಫ್ ಆಗಿರುತ್ತೆ ಅನ್ನುವಂಥ ಭರವಸೆ ಇದು. ಇದು ದೊಡ್ಡ ಘೋಷಣೆ, ಇದು ಸಣ್ಣದಲ್ಲ. ಅಕಸ್ಮಾತ್ ಯಾರು ತಡೆಯೋದಕ್ಕಾಗದಂತಹ ಅನಾಹುತ ಆದರೆ, ಆಕ್ಸಿಡೆಂಟ್ ಆದರೆ, ಅಂತಹ ಅಪಘಾತ ಅನಾಹುತದ ಸಂದರ್ಭದಲ್ಲಿ 35ರಿಂದ 40 ಲಕ್ಷ ಕಾಂಪನ್ಸೇಷನ್ ಇದೆಯಲ್ಲ, ಅದು ಅವರು ಡೈರೆಕ್ಟಾಗಿ ಅವರ ಕುಟುಂಬಕ್ಕೆ ಸಿಗೋ ರೀತಿಯಲ್ಲಿ ಮಾಡೋದು. ಇದು ಅತಿ ದೊಡ್ಡ ಹೆಜ್ಜೆ ಆಗಿದೆ ಯೋಗಿ ಆದಿತ್ಯನಾಥ್ ಸರ್ಕಾರದ್ದು. ಹಾಗಾಗಿ ಎಲ್ಲ ಘೋಷಣೆಗಳು ಈಗ ಇಡೀ ದೇಶದ ಗಮನ ಸೆಳೀತಿರೋದು. ರಾಜಕಾರಣದ ಹೆಸರು ಹೇಳಿಕೊಂಡು ಎಲೆಕ್ಷನ್ಗಾಗಿ ಹಿಂದುಳಿದವರು ಅಥವಾ ಯಾರೋ ಒಂದು ಜಾತಿ ಓಲೈಕೆ ಮಾಡೋದು ಇಂಥದ್ದು ನಡೆಯುತ್ತೆ. ಆದರೆ ಅಸಲಿಗೆ ಅವರ ಜೀವನಕ್ಕೆ ಏನು ಬೇಕು ಅಂತ ಅಡ್ರೆಸ್ ಮಾಡ್ತಿದ್ದಾರೆ ಯೋಗಿ ಆದಿತ್ಯನಾಥ್ ಅನ್ನುವಂಥ ಮೆಚ್ಚುಗೆ ಎಲ್ಲೆಡೆ ವ್ಯಕ್ತವಾಗ್ತಿರೋದು. ನಿನ್ನೆ ಅಷ್ಟೇ ಒಂದು ರಿಪೋರ್ಟನ್ನು ಇಟ್ಟಿದ್ವಿ ನಿಮ್ಮ ಮುಂದೆ. ಡಾನ್ಗಳಿಂದ ವಶಪಡಿಸ್ಕೊಂಡಂಥ ಅಕ್ರಮ ಭೂಮಿ, ಅಲ್ಲಿ ಬಡವರಿಗಾಗಿ ಫ್ಲ್ಯಾಟ್ಗಳ ನಿರ್ಮಾಣ, ಈಗಾಗಲೇ ಹಲವಾರು ಫ್ಲ್ಯಾಟ್ಗಳು ಹಸ್ತಾಂತರ, ಅವರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗ್ಬಿಟ್ಟಿದೆ, ನೂರಾರು ಫ್ಲ್ಯಾಟ್ಗಳು ಮತ್ತೆ ರೆಡಿ ಆಗ್ತಿದ್ದಾವೆ. ಒಬ್ಬೊಬ್ಬ ಅತೀಕ್ ಮೊಹಮ್ಮದ್ ಅಂತಹ ಡಾನ್ನಿಂದ ಕಸಿದ ಅಂದ್ರೆ ಅವ್ರು ಕಸದಿದ್ರು, ಅದನ್ನು ವಾಪಸ್ಸು ಅಕ್ರಮ ಭೂಮಿಯನ್ನೆಲ್ಲ ಸರ್ಕಾರ ವಶಪಡಿಸ್ಕೊಳ್ತು, buldozer ಹಾಕಿ ನೆಲಸಮ ಮಾಡಿ ಎಲ್ಲ ಸೀಲ್ ಮಾಡಿದ್ದು ನೋಡಿದೀವಲ್ವ. ಅದು ಈಗ ಬಡವರಿಗೆ ಮನೆಯಾಗಿ ಮಾರ್ಪಾಡಾಗ್ತಿದೆ ಆ ಜಾಗ ಎಲ್ಲ. ಅದೊಂದು ಅತ್ಯುತ್ತಮವಾದ ಬೆಳವಣಿಗೆ ಯೋಗಿ ಆದಿತ್ಯನಾಥ್ ಸರ್ಕಾರ ತಗೊಂಡಿರುವಂತಹ ನಿರ್ಧಾರ. ಈಗ ಸ್ವಚ್ಛತಾ ಕಾರ್ಮಿಕರಿಗೆ ದೀಪಾವಳಿಯ ಅತಿ ದೊಡ್ಡ ಗಿಫ್ಟ್ ಅನ್ನು ಘೋಷಣೆ ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್. ಇದು ದೇಶದ ಗಮನ ಸೆಳೀತಿದೆ. ಇನ್ನು buldozer ಆಕ್ಷನ್ಗೆ ಬರೋದಾದ್ರೆ ನೋಡಿ, ಯೋಗಿ ಆದಿತ್ಯನಾಥ್ ಮೊನ್ನೆ ಎಚ್ಚರಿಕೆ ಕೊಟ್ಟರು. ಸಂಬಲ್ ಬರೇಲಿ ಗಲಾಟೆ ಆಯಿತು, I love Mohammed ಹಿಂದಿರುವಂತಹ ಸಂಚು ಹುನ್ನಾರ ಜಾಲ ಎಲ್ಲ ರಿವೀಲ್ ಮಾಡಿ ಅವ್ರಿಗೆ ಹೆಡೆಮುರಿ ಕಟ್ಟಿದ್ದಾಯ್ತಲ್ವ. ಸಂಬಲಲ್ಲಿ ಅಕ್ರಮ ಮಸೀದಿ, 4 ತಿಂಗಳಲ್ಲಿ 2 ಮಸೀದಿ ಡೆಮೊಲಿಷನ್ ವಿಚಾರ ಎಲ್ಲ ಸದ್ದಾಯಿತು, ಮುಸಲ್ಮಾನರ ಆಕ್ರೋಶ ಸಿಡಿತು. ಆದರೆ ಒಂದೇ ಒಂದು ಸಂದೇಶ ಸರ್ಕಾರ ಕೊಟ್ಟಿದ್ದು, ಅದು ಹಿಂದೂ ಮುಸ್ಲಿಂ ಅಂತಲ್ಲ, ಅಕ್ರಮ ಭೂಮಿ ಈ ಕೆರೆ ಮೇಲೆ ಅಥವಾ ರಾಜಕಾಲುವೆ ಮೇಲೆ ಇಲ್ಲೆಲ್ಲ ಕಟ್ಕೊಂಡಿರ್ತಾರೆ, ಅದು ಯಾರಾದರೂ ಆಗಿರಲಿ, ಇಂಥ ಸಮುದಾಯ ಮತ್ತೊಂದು ಅಂತಲ್ಲ, ಅಕ್ರಮವಾಗಿ ಮಾಡ್ತಾ ಇದ್ರೆ ಅದನ್ನು ನಾವು ಉಳಿಸಲ್ಲ ಅಂತ. ಸಂಬಲ್ ವಿಶೇಷವಾಗಿ ಯಾಕೆ ಗಮನ ಸೆಳೀತು ಅಂದರೆ, ಯೋಗಿ ಆದಿತ್ಯನಾಥ್ ಅಟ್ಯಾಕ್ ಮಾಡಿದ್ದು ಹಿಂದೆ SP ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಲ್ಲಿ ಹಿಂದೂಗಳನ್ನು ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡ್ತಿದ್ರು. ಅವ್ರನ್ನ ಜೈಲಿಗೆ ಹಾಕೋದು ಅಥವಾ ಯಾವುದೇ ಬಗೆಯಲ್ಲಿ ಹಿಂದೂಗಳ ಸಂತತಿ ಡೆಮೋಗ್ರಫಿನೇ ಕಡಿಮೆ ಆಗೋ ರೀತಿ ಯಾವ ಥರ ಲೆಕ್ಕ ಹಾಕಿ ಟಾರ್ಗೆಟ್ ಮಾಡಿದ್ದಾರೆ ಅಂದರೆ, ಹಿಂದೂಗಳನ್ನು ಇಲ್ಲಿ ನೆಲಸಮ ಮಾಡಿ ಇದು ಬರೀ ಒಂದು ಸಮುದಾಯದ ಹಿಡಿತವನ್ನು ಇಲ್ಲಿ ಸ್ಥಾಪಿಸುವಂತಹ ಪ್ರಯತ್ನ ಸರ್ಕಾರದಿಂದಲೇ ಆಗಿದೆ ಅಂತ ಅಂಕಿಅಂಶ ಇಟ್ಟು ಅಟ್ಯಾಕ್ ಮಾಡ್ತಾರೆ, ಮತ್ತದಿನ್ನು ಮುಂದೆ ನಡೆಯಲ್ಲ ಅನ್ನುವಂತಹ ಪ್ರಹಾರವನ್ನು ಶುರು ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್, ಪರ್ಟಿಕ್ಯುಲರ್ಲಿ ಸಂಬಲ್ ಏರಿಯಾಕ್ಕೆ ಸಂಬಂಧಪಟ್ಟಂತೆ.
ಅಲ್ಲೊಂದು ಮಸೀದಿಯ ಮ್ಯಾರೇಜ್ ಹಾಲನ್ನು ಫಸ್ಟು buldozer ಬಂದು ಡೆಮಾಲಿಷ್ ಮಾಡ್ತು. ಮಸೀದಿ ನೀವೇ ಹೊಡಿತೀರಾ ಇಲ್ವಾ ಅಂತ ಡೆಡ್ ಲೈನ್ ಕೊಟ್ಟರು. ಅವ್ರು ಕೋರ್ಟ್ಗೆ ಹೋದರು. ಕೋರ್ಟ್ ಕೂಡ ಇದಕ್ಕೆ ನಾವು ತಡೆ ಕೊಡಲ್ಲ, ಯಾಕಂದರೆ ಪಾಂಡ್ ಲ್ಯಾಂಡ್ ಮೇಲೆ ಇದ್ದಿದ್ದದು, ಆ ಭೂಮಿಯನ್ನು ಹೆಂಗೆ ಇವ್ರು ಅತಿಕ್ರಮಿಸ್ಕೊಳ್ಳೋಕ್ಕಾಗತ್ತೆ? ಸಿಂಪಲ್ ಅಲ್ವಾ? waqf ಕಾಯ್ದೆ ವಿಚಾರದಲ್ಲಿ ನರೇಂದ್ರ ಮೋದಿ ಅವರಿಗೆ ಬಹುಪರಾಕ್ ಹೇಳಿ ಬಿಗ್ ಆಕ್ಷನ್ಗೆ ಚಾಲನೆ ಕೊಟ್ಟಿದ್ರು Yogi Adityanath. waqf ಕಾಯ್ದೆಯಿಂದಾಗಿ, ತಿದ್ದುಪಡಿ ಕಾಯ್ದೆಯಿಂದಾಗಿ ನೋಡಿ ಏನೇನು ಆಗತ್ತೆ ಮುಂದೆ ಅಂತ ನರೇಂದ್ರ ಮೋದಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳುವ ಮೂಲಕ ಈ sambalmosque ಅನ್ನ ಈಗ ಕೋರ್ಟ್ ಬಲವೂ ಕೂಡ ಸರ್ಕಾರಕ್ಕೆ ಸಿಕ್ಕಿದ್ರಿಂದಾಗಿ ಅನಿವಾರ್ಯವಾಗಿ buldozer ಬಂದು ಒಡೆದು ಹಾಕೋದು ಬೇಡ, ನಾವೇ ಹೊಡ್ಕೊಳ್ತೀವಿ ಅಂತ ಸುತ್ತಿಗೆ ತಗೊಂಡು ಕೊಟ್ಟು ಕೊಟ್ಟು ತಾವೇ ಹೊಡ್ಕೊಂಡಿದ್ದಾರೆ ಲೋಕಲ್ ಅಲ್ಲಿನ ಜನ. ಸೊ ಇದು ಒಂದು ಧರ್ಮ ಟಾರ್ಗೆಟ್ ಮಾಡೋದು ಅಥವಾ ಇನ್ನೊಂದು ಅಂತ ಅಲ್ಲ, ಅಕ್ರಮವಾಗಿ ಏನ್ ನಡೆಸ್ತಾ ಇದ್ದಾರೋ ಅದಕ್ಕೆ ನಾವು ಸೊಪ್ಪು ಹಾಕಲ್ಲ ಅಂತ Yogi Adityanath ಸಾರಿರುವಂತಹ ಸಮರ. ನೋಡಿ, ಸಂಭಲ್ ಬಗ್ಗೆ ಅಲ್ಲಿನ ಪೊಲೀಸರೇ ಡೀಟೇಲ್ಸ್ ಇಡ್ತಾ ಇದ್ದಾರೆ ಏನಂತ ನೋಡಿ. ಸಂಭಲ್ ಬಗ್ಗೆ ಸಂಭಲ್ SP KK Bishnoi ಕೊಟ್ಟಿರೋ ಡೀಟೇಲ್ಸ್ ಇದು. ಕ್ರಿಮಿನಲ್ಸ್ ಅನ್ನ, ಸಂಭಲಲ್ಲಿರುವಂತಹ ಕ್ರಿಮಿನಲ್ಸ್ ಅನ್ನ ಹತೋಟಿಗೆ ತರೋದಕ್ಕೆ ಏನ್ ಮಾಡಿದೀವಿ, ಅಲ್ಲಿನ ಕ್ರೈಮು ಕ್ರಿಮಿನಲ್ಸ್ ಅನ್ನ ಹತೋಟಿಗೆ ತರೋದಕ್ಕೆ 20 ಕೇಸು ಯಾರ್ಯಾರ ಮೇಲೆ, ಫಿನಾನ್ಷಿಯಲ್ ಫ್ರಾಡ್ ಮಾಡ್ತಾ ಇದ್ದವರು, ಫಂಡ್ ಮಾಡ್ತಿದ್ದವರು ಜಾವೇದ್ ಹಬೀಬ್ ಮತ್ತೆ ಆತನ ಮಗ ಇನ್ನಿತರರು, ಅವ್ರ ಮೇಲೆಲ್ಲ ಒಂದು ಗ್ಯಾಂಗ್ ಹೆಂಗ್ ಆಪರೇಟ್ ಆಗ್ತಿತ್ತು ಆ ಜಾಲವನ್ನೇ ಹಿಡಿದು ಹಾಕಿದ್ದಾರೆ. ಹಾಗಾಗಿ ಅಲ್ಲಿನ ಕ್ರಿಮಿನಲ್ ಆಕ್ಟಿವಿಟೀಸ್ ಮಿತಿ ಮೀರಿ ಹೋಗಿದೆ. ಸಂಭಾಲನ್ನ ಈಗ ಯಾವ ರೀತಿ ಸಂಭಾಳಿಸ್ತೀವಿ ಅಂತ ತೋರಿಸೋದಕ್ಕೆ ಹೊರಟಿದ್ದಾರೆ Yogi Adityanath. ಅದು ಇಡೀ UPL ಅಷ್ಟೇ ಅಲ್ಲದೆ ದೇಶವ್ಯಾಪಿ ಸದ್ದು ಮಾಡ್ತಾ ಇದೆ. ಸೊ ಕಾದ್ ನೋಡೋಣ, ಯೋಗಿ ಮಿಷನ್ ಈ ರೀತಿ ಮುಂದಕ್ಕೆ ಸಾಗ್ತಾ ಇದೆ. ಒಂದಾದ್ಮೇಲೊಂದು ದೊಡ್ಡ ದೊಡ್ಡ ನಿರ್ಧಾರಗಳ ಮೂಲಕ ದೇಶದ ಗಮನ ಸೆಳೀತಿದ್ದಾರೆ Yogi Adityanath. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.